ಹಣಿ ಮ್ಯಾಲೆ ಕುಕುಮ ಐತಿ ಅಲ್ಲಿ ಗಂಡ ಯಾವ ಹಣಿ ಮ್ಯಾಗ ಯಾಕ ಕುಕುಮ ಹಚ್ತಿರಿ ಅಂತ ಕೇಳ್ತಾನೆ ಮತ್ತು ಬೇತಲದೊಳಗೆ ಈಗ ನಮ್ಮ ಹೆಣ್ಮಕ್ಳ ನೆತ್ತಿ ಒಳಗೆ ಕುಕುಮ ಹಸ್ತಾರಲ್ಲ ಇಲ್ಲಿ ಅಲ್ಯಾಕೆ ಕುಕುಮ ಹಸ್ತಿರಿ ಅಲ್ಲಿ ಗಂಡ ಯಾವುದಾನ ಅಂತ ಕೇಳ್ಲಾತ್ಯಾನ ತುರುಬಿನ ಒಂದು ತುರುಬಿನಾಗ ಹೂವಿನ ಮಾಲಿ ಹಾಕ್ತೀರಿ ಅಲ್ಲಿಯಾವ ಯಾವ ಗಂಡದ ಅಂತ ಕೇಳ್ಲಾತ್ಯಾನು ಮೂರು ಪ್ರಶ್ನೆ ಇನಕ ಒಂದು ಬಿಡುಗಡೆ ಮಾಡಿ ನೆದನ ಇದನ್ನ ಇದನ್ನು ಮೂರುದ್ರ ನಾಲ್ಕು ಅದು ಹೇಳ್ತೇನೆ ಕೇಳ ಲಕ್ಷ್ಮಣ ನೋಡಪ್ಪ ಲಕ್ಷ್ಮಣ ಗೋದೂರಿಗೆ ಡಬ್ಬ ಬಾರಿಸಿದ್ರ ಕೋಳಿ ಡಬ್ ಹಾಕಿದ ಯಾಕ ಕೋಳಿ ಅಟ ಡಬ್ ಹಾಕತಾರ ಹುನ್ಜಾ ಬಿ ಡಬ್ ಹಾಕ್ತಾರ ಗೊತ್ತೈತಿ ಮದ್ಯನ್ ಬಿಸ್ಲಾಕ ಹಲಾಲಕ್ ಬತ್ತ ಮದ್ಯನ್ ಬಿಸ್ಲಾಕ ಹೋಗತೈತಿ ಹಂಗ ಇದು ಹೆಂಗಾಗ್ಯದ ಗೊತ್ತೇನ್ರಿ ಏನಾಗಿತಿ ಕೈಲೇ ಆಗಲ್ಲದ ಮೈ ಎಲ್ಲ ಹರ್ಕೊಂಡ ಹಿಂಗೆಲ್ಲ ಮಾಡ್ಬೇಡೋ ಲಕ್ಷ್ಮಣ ಬಹಳ ಇದೆ ತಿಳ್ನ ಮತ್ತೊಮ್ಮೆ ಕರಶಾರಿ ಹುರಾಗ ಅದಕ್ಕ ಹೇಳ ತನಿಪ ಹೆಂಗ ಕೂತಾಳ ನೋಡ್ರಿ ಮಸೀದಿನ ವಿದ್ಯೆ ಕುಬ್ಸಾ ಮಾಡಿಸ್ಕೊಳ ಅವ್ರಂಗತ್ರಿ ದಯವಿಟ್ಟು ದೈವದವ್ರ ಶಾಂತತೆ ಕಾಪಾಡ್ರಿ ಹಾ ಮಸೀಬಿನಾಳ ವಿದ್ಯಾ ಕುಬಸ ಮಾಡಿಸಿಕೊಳ್ಳಂಗ ಕೂತಾಳು ಅಂತ ನನಗೆ ಹೇಳಿ ಅಲ್ಲ ಇರ್ಲಿ ಯಾಕಂದ್ರ ಅಕ್ಕಿಗಿ ಕುಬುಸಾ ಮಾಡಿಕೊಳ್ಳಂಗ ಆಗಿರ್ತದರಿ ಈಗ ಐದ್ರ ಅಂದ್ರೆ ಆಗಲಿ ಬಿಟ್ಟ ಏಳರ ಅಂದ್ರೆ ಆಗ್ಲಿ ದಿಂದ ಅಂದ್ರೆ ಆಗ್ಲಿ ಒಂದು ಅಕ್ಕಿಗೆ ಕುಬಸ ಮಾಡಿಕೊಳ್ಳಂಗ ಆಗಿರ್ತತಿ ಅಕ್ಕಿ ಕೂತಿರ್ತಾಳ ಕೂತಿರ್ತಾಳ ಅಕ್ಕಿ ಮಗಲಾಗ ಬಂದ್ ಇವ್ ಕೂತಿರ್ತಾನಲ್ಲ ಇವಂಗ ಯಾವ ಮಾಡಿರ್ತಾನ ಕುಬಸ ಮಾಡ್ಕೊಳಂಗ ಇವಗು ಯಾವ್ರ ಮಾಡಿದ್ಲಾ ಬಂಗಾರ ಸಿಕ್ಕ ರೀ ನಾ ಹೇಳುದೆ ಕಲ್ಲಿ ಹೇಳತ್ಯಾರ ನೋಡಿ ನಮ್ಮಲ್ಲಿ ಇಂಡಿ ಹವಾದಾರ್ ಸಾಹಬ್ರು ಅವ್ರು ಎಲ್ಲ ಕಡೆ ಆ ಕಡೆ ಕೌಸ್ಗ ಈ ಕಡೆ ಕೌಸ್ಗ ಯಾವಂಸ ಬಂಸ ಇತ್ತದ ಅಲ್ಲಿ ಹಂಗೆ ಭಾಳ ಶ್ಯಾಣೆ ಅದನ ಲಕ್ಷ್ಮಣ ಅಂತ ಹೇಳಿ ಕರಿಶ್ಯಾರು ಹುಡುಗ ಯಾಕೋ ಶ್ಯಾನ್ಯ ಶಾನ್ಯಾ ಅನಂಡ್ಲೆ ಶ್ಯಾವ್ನಿಗೆ ಪಾನಗಿ ಹೊಡ್ಯಾಕತ್ಯಾನಪ್ಪ ಅದಕ್ಕೆ ಲಕ್ಷ್ಮಣ ನಾ ಕೇಳುದ ಬೇರೆ ನೀ ಹೇಳುದೆ ಬೇರೆ ಸಖಿ ಒಳಗೆ ಮಾತು ಹೇಳಿದ್ರು ಅವರು ಗಾಂಧಾರಿ ಅಂತ ಗಾಂಧಾರಿ ಗಾಂಧಾರಿಗೆ ಹೋಂತಿನ ಸಂಗಟ ಲಗ್ನ ಆಗಬೇಕಾದ್ರಿಗೆ ಆಕಿಗ ಯಾವ ಗಣಮಗ ಹೆಣ್ಣು ನೀವ್ ಎಂತ ಹೆಣ್ಣ ಹಾಡವ್ರಿ ಕೀಳಾಗಿ ಕೀಳಾಗಿಕೊತೇರಿ ಸಂಿನ ಸಂಘಟ ಯಾಕ ಗಾಂಧಾರಿ ಲಗ್ನ ಆದಳು ಅಂತ ಹೇಳಿ ನಮಗ ಪದ್ಯ ರೂಪದೊಳಗ್ ಕೇಳ್ಕೊತ ಹೋಗ್ಯಾರಪ್ಪ ದೈವದ ಆಶೀರ್ವಾದ ದೇವಿಯ ಆಶೀರ್ವಾದ ತಿಳಿದಟ್ಟು ವಿಷಯ ಬಿಡುಗಡೆ ಮಾಡ್ಕೊತ ಹೋಗ್ರಿ ಮೊದಲು ಒಂದು ಸಖಿ ಅಂದೂರಿ ಮುಂದಿನ ಸವಾಲಕ್ಕೆ ಜವಾಬಗಳು ಈಗ ನೀವು ಸವಾಲಾಗ ಗಾಂಧಾರಿ ಜನ್ಮ ತಾಳಿದ ತಕ್ಷಣ ಜಾತಕ ಪಂಡಿತ್ರ ತ್ಯಾಕ ಜಾತಕ ತಗಸ್ಲಾಕ ಹಾದಾಗ ಆಕಿ ಜಾತಕದೊಳಗ ಒಂದ ದೋಷ ಪಂಡಿತ ಏನಂತ ಹೇಳಿ ನಿನ್ನ ಮಗಳ ಹುಟ್ಟಿದೆಲ್ಲ ನಕ್ಷತ್ರ ಚಲೋ ಐತಿ ಖರೆ ಆಕೆಲ್ಲ ಲಗ್ನ ಜಾತಕದೊಳಗ ಜರ ಸೂತಕ ಐತಿ ಅಂತ ಹೇಳದವ ಯಾರ ಪಂಡಿತ ಅಡ್ಡ ಅಡ್ಡಿ ಐತಿ ಅಂತ ಹೇಳ್ದ ಹೆಂಗ ಅವಾಗ ಕೇಳತ್ತಾನ ಏನದ ಅದು ಹಂತದ ಅದನ್ನ ಏನ ಮಾಡ್ರಿ ನಿರ್ವಹ ಆಗ್ತೇತಿ ನನಗ ನೀ ಹೇಳಂದಾಗ ಅವಾಗ ಹೇಳತನವ ಪಂಡಿತ ಏನತ್ ಈಕಿದ್ ಎಲ್ಲಾ ಸೂತ ಐತಿ ಖರೆ இக்கி முந்த வயக்குன ஆக டாயம் அது ஒழகாதோரநேதிகொட்டிர எடநேதாய்த்தி ஜாத்தி ஜன்ம குண்டலிங் ஜன்ம குண்டலி தோசாதிகொட்டிர பைலாதவன் சாய்தானோந்தி நவக்குத்தான அந்த அவந்தவக அப்பா ஏனத்த ನನ್ನ ಮಗಳ ಸಂಬಂಧ ನಾನು ನರ ಮಾನವನ ಮಾನವ್ನ ಹೋದ ಬಲಿ ಕುಡದ ಬೇಡ ಬೇಡ ಗಂಡ ಮಾನವನ ಓದ ಬಲಿ ಕುಡದ ಬೇಡ ತಿಳ್ಕೊಂಡ ಅವಾಗ ಹೇಳ್ತಾನ ಪಂಡಿತ ಅಂದ ಇದನ್ನ ಏನ್ರಿ ಮಾಡಿ ದೋಷ ದೂರ ಆಗಬೇಕಾದ್ರ ಒಂದೆ ಇದ್ರೊಳಗ ಒಂದ್ ವಿಚಾರ ಮಾಡೋನು ಒಂದವ ಮಾನವ್ರನ್ನ ಬಲಿ ಕುಡದ ಬೇಡ ಯಾಕಂದ್ರ ಮಾನವನ ಬಲಿ ಕೊಟ್ರ ಪಾಪ ಆಗ್ತದ ಮಾನವನ ಬಲಿ ಪ್ರಾಣ ಹತ್ಯೆ ಮಾಡೋದಾಗತತಿ ಬ್ಯಾಡಪಾಡ್ರ ಅದಕ್ಕೆ ಗಂಡ್ರ ಎಲ್ಲ ಒಂದ ಹೋಂತಿನ ಸಂಘಟ ಲಗ್ನ ಮಾಡಿ ಒಳಗ ಬರ್ತದ ಹೋಂತಿನ ಸಂಘಟ ಲಗ್ನ ಮಾಡಿದೆ ಅಂದ್ರ ಹೋಂತ ಮೊದಲು ಸಾಯ್ತೈತಿ ಸತ್ ಮೇಲತ್ತ ಹಿಂದಾಗಡೆ ದತ್ತರಾಷ್ಟ್ರ ಕೊಟ್ಟ ಲಗ್ನ ಮಾಡಂದ ಅವಾಗ ಮೊದಲಕಿ ಜನ್ಮ ಕುಂಡ್ಲಿ ಒಳಗ ದೋಷಿ ತನೇನ ಪೈಲಾದ ಗಂಡ ಸಾಯ್ತನ ದೋಷಿ ತನ್ನ ಹೋಂತಿನ ಸಂಘಟ ಲಗ್ನ ಮಾಡ್ಯಾರು ಹಿಂದಾಗಡೆ ದತ್ತ ರಾಷ್ಟ್ರ ಸಂಘಟ ಲಗ್ನ ಆಗ್ಯದ ಪ್ರಶ್ನೆ ಉತ್ತರ ನನ್ನ ರೋಕ ತೆಟ್ ರೋಕ ಬಿಡಗಡೆ ಮತ್ತೇನ್ರಿ ನಿಂದಿತ್ತ ಇದನ್ನ ಬಿಟ್ಟು ಮತ್ತೊಂದು ಹೇಳ್ಯಾನ್ರಿ ಅನ್ರಿ ಬಿಟ್ಟು ಇವನ ಮಾಡುದಿತ್ತ ಇಲ್ರಿ ಇವ ನಾನು ಕೇಳೋನ ಹೊಳೆ ನಾನು ಒಂದಕ್ಕೆ ಹೇಳ್ತನ ಬಹಳ ದೊಡ್ಡದ ಬೇಡ ನೀನು ನನಗೆ ಗಾಂಧಾರಿಯ ಕೇಳಿದಿ ಕೇಳಿರಿ ನಾನು ನಿನ್ನ ಗಾಂಧಾರಿ ಬಗ್ಗೆ ನಾನು ಗಾಂಧಾರಿ ಬಗ್ಗೆ ನನಗೆ ಕೇಳಿದಿ ಗಣಮಗನ ಬಗ್ಗೆ ನಿನಗೆ ನಾ ಕೇಳತನ ಯಾವ ಗಾಂಧಾರಿ ಪುತ್ರ ದುರ್ಯೋಧನ ದುರ್ಯೋಧನದ ಶರೀರ ಎಲ್ಲ ವಜ್ರ ಕವಚಿತ್ತು ಶರೀರೆಲ್ಲ ವಜ್ರ ಕವಚತ್ ಬೇಕಂದ್ರ ಮಹಾಭಾರತದೊಳಗೈತಿ ಓದಿ ನೋಡು ಓದಿ ನೋಡು ಶರೀರೆಲ್ಲ ವಜ್ರ ಕವಚಿತ್ತು ಆದ್ರ ಅವನ ತೊಡ್ಯಾಗ ಅವನ ಪ್ರಾಣ ಯಾಕೆ ಇತ್ತು ಎದ್ರ ಸಂಬಂಧಿತ್ತು ಇದು ಬೇಕಾಗ್ಯಾರ ಎಲ್ಲರೂ ತೆಲಿಗೆ ಬಡದ್ರ ಸಾಯ್ತಾರೆ ಕೈಗೆ ಬಡದ್ರ ಸಾಯ್ತಾರೆ ಕಾಲಿಗೆ ಬಡದ್ರ ಸಾಯ್ತಾರ ಎದಿಗೆ ಹೊಡೆದ್ರ ಸಾಯ್ತಾರ ಮಹತ್ವ ಹೊಳ ಜಾಗದೊಳಗೆ ಹೊಡೆದ್ರು ಸಾಯ್ತಾರ ಭೀಮಗ ದುರ್ಯೋಧನಗ ಲಡಾಯಿ ಆಗಾಗ ತೊಡಗಿ ಹೊಡೆದ ಬಳಕ ದುರ್ಯೋಧನ ಸಾಯ್ತಾನೆ ದುರ್ಯೋಧನ ದುರ್ಯೋಧನನ ತೊಡ್ಯಾಗ ಪ್ರಾಣಿ ಇರಬೇಕಾದ್ರ ಏನ ಕಾರಣಕ್ಕ ಅಲ್ಲೇ ಪ್ರಾಣಿತ್ತು ಕಾರಣ ಇಕ್ಕತ್ತ ಅದಕ್ಕ ಹಿಂದ ಯಾರ ಅದಾರ ಅದಾರೋ ಏನು ಇಲ್ಲೋ ಬಂದ್ರೆ ಬರ್ಲಿಕ್ಕ ಮೂರು ಸಲ ಮುಕ್ಕಳಿ ಹೇಳಿದೀನಿ ರೋಕ್ ಬೈ ಓಕ್ ನಾ ಹೇಳ್ತೇನೆ ಹೋಗಿಲ್ಲ ಮಾಡಬೇಡ ಇದು ಇದೀಬನಳ ವಿದ್ಯಾನ ಮೇಳ ಅದ ಎಲ್ಲಾರ ಸಂಘಟ ಅಡಿಕೆ ಬೇರೆ ಬ್ಯಾರೇ ಮಸೀಬ್ನಳ ವಿದ್ಯಾನ ಸಂಘಟ ಹಾಡಿಕೆ ಬೇರೆ ಬ್ಯಾರೇ ಕೇಳಬಾರದ ಅಂದ್ರೆ ತಟಕ ತಟಕ ಬಿದ್ದಿತ್ತು ಗಂಡ್ ಹಾಡವ್ರದು ಸೋಮ ಅವ್ರ ಅಪ್ಪ ನಡಸ್ಯ ನೋಡ್ರಿ ಒಳಗ ನಾಟಕ ಎದ್ದ್ ನಡ್ಕೋತ ಹೊಂಟಿದಿವಂಗ ಹೊಂಟಾಳ ನೋಡ್ರಿ ಉಮಾಸ್ರೀ ಹೊಂಟ ಹಂಗ ಹೊಂಟಾಳತ್ ಆಕಿ ಗೊತ್ತಾಗಿಲ್ಲ ತೀರ್ದಾಳು ಊರಾಗ ಕುಮಾರಶ್ರೀ ಮತ್ತ ಮಸ್ತ ಕ್ಷೇತ್ರ ಹಾಕಿದಾರಲ ಅದೆಲ್ಲ ಅಕ್ಕಿ ಗೊತ್ತಾದ್ರೆ ಇವ್ ಹಾಡು ಪುಣ್ಯ ನೋಡ್ರಿ ಹಿಂದ ಬೇಕಾಗಿಲ್ಲ ನನಗ ರಾಧಾವರ್ಯ ಬಂದಿರಬೇಕು ನಾ ಯಾವ ಹೆಣ್ಣ ಮೇಳ ಬಿಟ್ಟು ಕೊಡಂಗಿಲ್ಲ ನಾವು ಹೆಣ್ಣು ಹೇಳೋರಲ್ಲ ಗಣ್ಣಿನ ಮೇಳ ಮಾತಾಡೋರಲ್ಲ ಹೆಣ್ಣು ಮೇಳ ಅಲ್ಲ ಎಲ್ಲ ನನ್ನ ತಾಯಿ ಸಮಾನ ಯಾರನು ಬಿಟ್ಟು ಕೊಟ್ಟ ಅಲ್ಲ ನಾವು ಅವು ಹೊಲಸು ಚಟ ನಿಮ್ಮ ನಿಮ್ಮಲ್ಲಿ ಇದಾವೆ ಕಣದ ಅದವ್ರಲ್ಲ ನಮ್ಮಲ್ಲಿ ಇಲ್ಲ ನಾಡಿ ನನಗೆ ಜೈ ಗಿಡಿ ಹೋಗ್ಲಿ ശരി ആടമോട്ട ഇന്നസമുള്ള ആടിനിക്ക് ആദ്യ ശക്തി കമ്മിയ ஆய் ஹாங்க பாம் ஜோத் சக்தி தியா உட்டே பந்திர கேங்க உத்தே பந்திர கேங்க ಗಣಸಿನ ನೆತ್ತಿ ಕಾಲು ಕುಡು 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 ಬಿಡುವ ಎಲ್ಲ ಸೋಂಗ ಆಕಡೆ ಸೋಂಗ ಇಲ್ಲ ಅವನ ಸಂತ ಅವ್ನ ಅವನ ಗತ್ತ ಬ್ಯಾರ ಅವನ್ ಗತ್ ಹೆಂಗಪ್ಪ ಅವ್ನ ಡಪ್ಪ ಅವನ ಡಪ್ಪಿನ ಗತ್ ಯಾರಿ ಹತ್ತಂಗಿಲ್ಲ ಅದ ಹೆಂಗ್ರಿ ಟಂಕ ಟಂಕ ಟಂಕನಕ ಟಂಕ ಟಂಕ ಗತ್ತ ಬ್ಯಾರ ുഗക്തിരാ തളായിത്തോസ് ബെർല നാട്ീ അാളക് അരാ ഓദിട്ട പദി ആദ്യുഗഡി ശക്തി മൊതലി നായി ಆಕೆ ಅನಾದಿಕ್ಕಿನ್ನ ಆದಿಶಕ್ತಿ ಎಲ್ರಿ ಕಮ್ಮಿ ಅಂದ್ರೆ ಬಲ್ಲ ಅವ್ರು ನಾವು ಅಂದಿಲ್ಲ ಮತ್ತು ಇದನ್ನ ಸಾವಳ್ಗಿ ಮಮದ ಸಬ್ರ ಒಂದು ಮಾತು ಹೇಳ್ಯಾರೀ ಕೊಳ್ಳಾಗ ಕಟ್ಟ್ಯಾರು ಹಳಿ ಮೇಟ ತಿಂದೀವಿ ಅಯ್ಯೋಟ ನಾವು ಅಂದಿಲ್ಲಪ್ಪ ಅವ್ರು ಕವಿ ಮಂದ ಕವಿ ಮಾಡ್ಯಾ ಪರಮ ಜ್ಯೋತಿ ಶಕ್ತಿ ಎಂದ ಪರಬ್ರಹ್ಮ ಬ್ರಹ್ಮ ಹುಟ್ಟಿ ಮೇ ಪಾರ್ವತಿ ಮಗನಾದ ನೀಲಕಂಠ ರಥಸಳ ಧಿಕ್ಕಗಳ ಯಾಂಕ ಕತ್ತಿ ಗೊತ್ತ ತೆಗೆ ಬ್ಯಾಡ ತಂಟ ತಗಿ ಬ್ಯಾಡ ತಂಟರ ಹೃದಯನಿ ಹರ ಜನಸಿ ಬಾಂಗ ನಿನಗೇನು ಗೊತ್ತಾದ ಗಾರವೇ ಕೇಳ ಕಿವಿ ಕುವ

bien horas ya que para acá ಏನಂತ ಹೇಳಿ ಏನ ಈ ಮಶೀಬ್ ವಿದ್ಯಾನ ಡಪ್ಪಿನ ತೊಗಲು ಕಾಯ್ಬೇಕಾದ್ರೆ ನಾನು ಬೆಂಕಿ ಬೇಕ್ರಿ ಅತ್ವನ್ ಬೆಂಕಿ ಅಲ್ಲ ನಿನಗ ಬೆಂಕಿ ಹತ್ತಲಿ ಇವನ್ ಬೆಂಕಿ ಬೆಂಕಿ ಹತ್ತಿ ಹಲೋ ಲಕ್ಷ್ಮಣ ಎಕಡೆ ಐತಿ ನಿನ್ನ ತಲಿ ಯಾಕ ಮಾತು ಮಾತಾಡಿದ್ರ ಮಾತಿನಾಗ ವಕೀಲ್ ಕಿ ಪಾಯಿಂಟ್ ಮಾಡಿರ್ಬೇಕು ಮಾತಾಡಿದ್ರ ಮಾತಾಡಿದ್ರ ಹೋಳಕ್ಕೆ ಸಿಕ್ಕಿನಾಗ ಜ್ಞಾನ ಐತಿ ಇಲ್ಲ ಕೈ ಅಂದ್ರೆ ಅಂದ್ರ ಹೆಂಗ ನಾನು ಬೆಂಕಿ ಅಂದ್ರ ಜಗದಾಗ ಹೆಚ್ಚಿಂದ ಐತಿ ಅಂದ್ರೆ ಆ ಬೆಂಕಿದ್ರಪ್ಪ ಗರಂ ಆಗ್ತೈತಿ ದೊಡ್ಡದೈತಿ ನಿನ್ನ ಬೆಂಕಿ ದೊಡ್ಡದಿತ್ತಂದ್ರ ನನ್ನ ನೀರಿಗೆ ಯಾಕೆ ಆರ್ತೈತಿವ ಬ ಇವನು ತಂದೆಗಾಗತನ ಹೌದು ಇವ ಮೊದಲಾಗਿਆನ ಏನು ನಿನ್ನ ಸ್ವರೂಪದ ನೀರಂದ್ರ ಗಂಗಾನ ಅವತಾರ ಹೌದು ನೀನಿ ಬ್ಯಾಂಕಿ દોಡದಿದ್ರೆ ನಮ್ಮ ನೀರಿಗೆ ಬೆಂಕಿ ಆರbaarದ ಆರbaarದla ಮತ್ತೆ ಇನ್ನೊಂದು ಮಾತು ಹೇಳಿದ್ರಿಪ್ಪ ಏನಂತೆ ಇನ್ನು ಬೆಂಕಿ દોಡದ ಬರೇ ಅಗ್ನಿ ದೇವ ತಷ್ಟ ಅಂತ ಬಿಡಂಗಿಲ್ಲ ಅಗ್ನಿ ದೇವ ತಟ್ಟ ಅಂದ್ಬಿಡ್ತಾರ ಮನಿ ಒಳಗ ಹೋಮ ಸುಡ್ಲಿ ಯಜ್ಞ ಮಾಡ್ಲಿ ಯಜ್ಞ ಯಾಗಾದಿ ಒಳಗ ಹುಡ್ತಾರ ಹುಡ್ತಾರ ಬರೇ ಒಂದ್ ಹೋಮ ಸುಡ್ಬೇಕಾದ್ರು ಬರೇ ಒಂದು ಸಾಧು ಸತ್ ಪುರುಷರ ಪಂಡಿತರಾಗ್ಲಿ ತುಪ್ಪ ಸುರಿಬೇಕಾದ್ರೂ ಅಗ್ನಿ ಒಳಗ ಒಂದ್ ಮಾತ್ ಹೇಳ್ತಾರ ಏನತ್ತ ಓಮ್ ಅಗ್ನಿ ಸ್ವಾಹ ಸ್ವಾಹಾದೇವಿ ಅಂದ್ರ ಅವನ ಹ್ಯಾತೀಕೆ ಅಗ್ನಿ ಹ್ಯಾತಿ ಮತ್ ಮ್ಯಾಲ ಬೇಕ ಇಲ್ಲಿ ಮ್ಯಾಲ ಬೇಕಲ್ಲ ಅಗ್ನಿ ಸ್ವಾಹ ಕರಿತಾರೆ ಬರೇ ಅಗ್ನಿ ಅತ್ ಅಟ್ಟ ಅಂದ್ ಬಿಟ್ಟಿಲ್ಲ ಅಗ್ನಿ ಅಟ್ಟ ಅಂದ್ ಬಿಟ್ಟಿದ್ರ ಅಂದ್ರ ಯಾವ ಪುರಾಣದೊಳಗ್ ಬರ್ದದ ಹೇಳ ಅಗ್ನಿ ಸ್ವಾಹ ಸ್ವಾಹ ಅಂದ್ರ ಮ್ಯಾಲ ಅಗ್ನಿ ಅಗ್ನಿದೇವನ್ ಹ್ಯಾತಿ ಬೇಕ ಆ ಸ್ವಾಹ ದೇವಿ ಅವನ ನೀ ಏನ್ ಮಾಡ್ರು ನಿನ್ನ ಬ್ಯಾಳಿ ಬೇಯ್ ಬಿರಿಯದ ಒಳಗೊಂದು ಬೇರೆ ಹತ್ತಿರ ಸುದ್ದಿ ಮತ್ತೇನ್ ಹೇಳ್ತಾನು காலாக கையாக ம கால் கைய கூம அச்சேரி இல்லைதான் மத்த நெத்திய கூக்கும அச்சேரி அவுண்டதான் ஏன் இவ்வளவு மந்தி கண்ட்ரேப்பா ಹಣ್ಣಿ ಮ್ಯಾಲ ಕುಕುಮ ಐತಿ ಅಲ್ಲಿ ಗಂಡ ಯಾವ ಹಣ್ಣಿ ಮ್ಯಾಗ ಯಾಕ ಕುಕುಮ ಹಸ್ತಿರಿ ಅಂತ ಬೇತಲದೊಳಗೆ ಈಗ ನಮ್ಮ ಹೆಣ್ಮಕ್ಳ ನೆತ್ತಿ ಒಳಗ ಕುಕುಮ ಹಸ್ತಾರ ಇಲ್ಲಿ ಅಲ್ಯಾಕ ಕುಕುಮ ಹಸ್ತಿರಿ ಅಲ್ಲಿ ಗಂಡ ಯಾವ್ದ ಅನ್ನೋದು ಒಂದು ತುರ್ವಿನಾಗ ಹೂವಿನ ಮಾಲಿ ಹಾಕ್ತಿರಿ ಅಲ್ಯಾವ್ ಅಂತ ಕೇಳತ್ಯಾನು ಮೂರು ಪ್ರಶ್ನೆ ಏನಕ ಒಂದ್ ಬಿಡುಗಡೆ ಮಾಡಿ ಹಿಡಿದ್ರೆ ಇದನ್ನ ಮೂರ್ ಹಿಡಿದ್ರ ಅದು ಹೇಳ್ತಾನ ಕೇಳ ಲಕ್ಷ್ಮಣ ನೆತ್ತ ಕುಕುಮ ಹಸ್ತಾರ ಜೀವ ಬಂದ ಶರೀರ ಒಳಗ ಕೂಡ್ಕೋಬೇಕಾದ್ರೆ ನೆತ್ತಿ ದ್ವಾರದಿಂದ ಬಂದ ಕೂಡ್ತದ ಶರೀರ ಒಳಗ ಜೀವ ಕೂಡ್ಬೇಕಾದ್ರೆ ಆ ದ್ವಾರಿನ ಪೂಜೆ ಆಗ್ತದೆ ಆ ದ್ವಾರಕ್ಕೆ ಪೂಜೆ ಆಗ್ತೈತಿ ಇವು ನೆತ್ತಿಲೆ ಬಂದಿಲ್ಲ ಇವ್ಗೆ ಹ ಇವ್ ಹೆಣ್ಮಕ್ಳು ನೆತ್ತಿಗೆ ಹೆಣ್ಮಾರಿಲ್ಲ ಎಂಬಲ್ಲ ಇದು ತಿಳಿದಿಲ್ಲ ಸದ್ದ ನೋಡ್ರಿ ಮನಿಯೊಳಗ ಸಣ್ಣ ಇರ್ತಾವ ಮಕ್ಕಳ ನೆತ್ತಿ ಹಳ್ಳಿರ್ತತಿ ಹಳ್ಳಿರ್ತ ಎಟ್ಟು ಎಣ್ಣೆ ಉಣಸ್ತಿ ಎಟ್ಟು ಎಣ್ಣೆ ಉಣ್ಲಾಕ್ ಚಲೋ ಮಾಡ್ತೈತಿ ಅದ ನೆತ್ತಿದಿಂದ ಬಂದ ಜೀವ ಕೂಡಿರ್ತೈತಿ ಜೀವ ಕೂಡ ಆ ದ್ವಾರಕ ಪೂಜೆ ಆಗ್ತೈತಿ ಅನಾಂಟ್ಲಿ ಹೆಣ ಮಕ್ಕಳ ನೆತ್ತಿ ಒಳಗ್ ಕುಕ್ಮ ಇಡ್ತಾರ ಇವ್ ಗಾಂಡ ಇವ್ ಗಾಂಡತ್ ಸುದ್ದಿ ಇದು ನೆತ್ತಿ ಪೂಜೆ ಏನ್ ತುರಿ ಬಿನ್ಯಾಗ ಯಾಕೆ ಹೂ ಹಾಕತ್ತೀರಿ ಅಲ್ಲಿಯಾವ ಗಾಂಡದ ಅನುಮತಿ ಕೇಳುತ್ತಾನವ ಆ ಕುಕುಮ ಇಟ್ಟದ ಸುದ್ದಿ ಆ ಹೂ ಹಾಕಿದಿವಲ್ಲ ಅದರ ಸುದ್ದಿ ನಮ್ ಹಿಡ್ಕೊಂಡು ಬಂದಿಲ್ಲ ಅದ ಯಾವಾಗ ತಾಯಿ ನಿನ್ ಹಿಡ್ಕೊಂಡು ಬಂದತಿ ಅದ ದಗದ ನೀನ್ ಹಿಡ್ಕೊಂಡು ಬಂದತಿ ಅದ ಹೆಂಗ ಹೆಂಗ ಒಂದಾನೊಂದ ಟೈಮ್ ಒಳಗ ಸತ್ಯ ಬಾಮ ಇದಕ್ಕೆ ಶಕ್ತಿ ಪೂಜೆ ಇಟ್ಟಿಳ ಮನೆಯಾಗ ಮನೆಯಾಗ ಶಕ್ತಿ ಪೂಜೆ ಇತ್ತಾಗ ಗಣಸರಿಗೆ ಹೋಗ್ಲಾ ಕಲಾವಿದ್ದಿಲ್ಲ ಗಣಸಿದಿಲ್ಲ ಹೋಗ್ಲಾ ಕಲಾವಿದಿಲ್ಲಾ ಕೃಷ್ಣನ್ ಇತ್ತು ವಿಚಾರ ಮಾಡಿದ ಏನತ್ತ ಗಣಸರರೇ ಒಟ್ಟ ಹೋಗಂಗಿಲ್ಲ ನಾರೇ ಹೋಗಬೇಕಾಗೈತ್ ಸತ್ಯಭಾವನ ಕಡೆ ಹೆಂಗ ಮಾಡ್ಲತ್ತ ವಿಚಾರ ಮಾಡಿದ ಅವಾಗ ಏನ್ ಮಾಡಿದ ಅವಾಗ ಒಂದು ವಿಚಾರ ತಗದ ತನ್ನ ಮನದಾಗ ಏನತ್ತ ಗಣಸರ ಅಟ್ಟ ಹೋಗಲ ಕಲಾವಿ ಅಲ್ಲ ಹೆಂಗಸರು ಹೋಗ್ಲಾ ಕಲಾವ್ ಐತಿಲ್ಲ ನಾನಾ ಒಂದು ಸೀರಿ ಹುಟ್ಟಿ ಆಕ ಹೋಗ್ಬಾರ್ದಾಕಿ ಕಡೆ ಅಂದ ನಿನ್ನ ಕೃಷ್ಣ ಪರಮಾತ್ಮ ಸೀರೆ ಉಟ್ಟ ಕೊರವನ್ ಸೀರೆ ಬಿಡು ಕೈಯಾಗ ಒಂದು ಸುದರ್ಶನ ಚಕ್ರ ಇರ್ತಿತ್ತು ಕೃಷ್ಣನ ಕೈಯಾಗ ಕೃಷ್ಣನ ಕೈಯಾಗ ಸುದರ್ಶನ ಚಕ್ರ ಇರ್ತಿತ್ತು ಆ ಚಕ್ರ ಹಿಡ್ಕೊಂಡು ಹಾದು ಸತ್ಯಭಾಮಿ ಕಂಡು ಹಿಡಿತ ಇಡ್ಲಾಕು ಜಾಗ ಅದನ್ನ ಇಡ್ಲಾಕ ಜಾಗ ಸಿಗುವ ತಗಿತ್ತು ಕೃಷ್ಣ ಪರಮಾತ್ಮಾಗ ವಿಚಾರ ಮಾಡಿದ ಸೀರೆ ಹುಟ್ಟನ ಅಂದ್ರೆ ಕೂದಲು ಕಮ್ಮಿ ಆದ್ರೆ ಅದನ್ನು ಕಂಡು ಹಿಡಿತಾಳ ನಾನು ಹ್ಯಾಂಡತಿ ಬೇಡ ಬೇಡ ಅಂದ ಜಡಿ ಬಿಟ್ಟ ಜಡಿ ಬಿಟ್ಟ ಜಡಿ ಬಿಟ್ಟವ್ನ ಹಿಂದ ಯಾವ ಕೂದಲ ತಿರುಬಾಕ್ ಕಟ್ಟಿದ ತುರ್ಬಾಕ್ ಕಟ್ಟಿದ ಮತ್ತು ಚಕ್ರ ಇಡ್ಲಾಕ್ ಒಂದ್ ಜಾಗ ಬೇಕಾಗಿತ್ತಲ್ಲ ಆ ಚಕ್ರ ಏನ್ ಮಾಡಿದ ತುರ್ಬಾ ಕಟ್ಟಿ ತುರ್ಬಿಗ ಸಿಗಿಸಿ ಬಿಟ್ಟು ಹಿಂದ ಚಕ್ರ ಚಕ್ರ ಅವಾಗ ಒಂದು ವಿಚಾರ ಮಾಡಿದ ತುರ್ಬಾರಿ ಕಟ್ಟಿನಿ ಚಕ್ರಾರಿ ಹಾಕಿನ ಹಂಗಂದ್ರ ಮತ್ತ ಕೂನ ಹಿಡಿತಾಳಾಕಿನ ಚಕ್ರ ಕೂನ ಹಿಡಿತಾಳ ಚಕ್ರ ಕಾಣಿತ ಅಂದ್ರೆ ಇವನ ಕೃಷ್ಣದ ಕಂಡು ಹಿಡಿತಾಳು ಇನ್ನ ಬ್ಯಾಡ ತಿಳ್ಕೊಂಡ ಒಂದ್ ಮಳ ಮಾಲಿ ತಗೊಂಡ ಚಕ್ರ ಅದನ್ನ ಇಂದ ತುರ್ಬಿಗೆ ಸುತ್ತ ಹೊಡೆದ್ ಬಿಟ್ಟ ಇವ್ ಗಂಡ ಇವಾಗ ಗಾಂಡ ತಾಲಿ ಗಾಂಡಿಗೆ ಪೂಜೆ ಆಗಂಗಿಲ್ಲ ಚಕ್ರ ಅಲ್ಲಿ ಪೂಜೆ ಚಕ್ರೂಜೆ ಅದಕ್ಕೆ ಅದಕ್ಕ ಈಗೆ ಹೆಣ್ಮಕ್ಳು ಏನ್ ಮಾಡ್ತಾರ ತುರ್ಬ ಹಾಕಿ ತುರುಬಿನ ಸುತ್ತಿ ಎಲ್ಲಾ ಹೂ ಹಾಕ್ತಾರ ಮತ್ತ್ ಈಗ ಹೆಣ್ಮಕ್ಳ ತುರ್ಬಿ ಹೂ ಹಾಕತಾರು ಗಾಂಡು ಯಾವ್ದನತ್ ನನ ಕೇಳಿ ಮ ನಿಮ್ಮ ಕೃಷ್ಣ ಪರಮಾತ್ಮ ಇವನು ತುರ್ಬಿ ಹೂ ಹಾಕಿದ್ಲ ಮತ್ತ್ ಇವಂಗ ಯಾವ್ ಗಾಂಡಿದ್ ಅಲ್ಲಿ ಅವನ್ ಗಾಂಡ್ ಇವ್ಗ ಬೇಕಾದ್ರೆ ಇವನ್ ಗಾಂಡಿ ಯಾವ್ದು ಹೇಳ್ತಾನೆ ಏ ಲಕ್ಷ್ಮಣ ಚಕ್ರ ಪೂಜೆ ಆಗ್ತತಿ ಚಕ್ರ ಹೂ ಹಾಕ್ಯಾರ ಅದಕ್ಕೆ ಅದ ಆಕಾರದ ನೋಡಿ ಸದ್ದ ದೊಡ್ಡ ದೊಡ್ಡ ಸ್ಟೇಷನರಿ ಅಂಗಡಿಯಾಗ್ಲಿ ದೊಡ್ಡ ದೊಡ್ಡ ಸಂತ್ಯಾಗ ಆಗಲಿ ಈ ಹೆಣ್ಮಕ್ಳ ಬೌತ್ ಹಾಕ ತರಗೋತತಿ ಏನು ಗೋಲಾಕಾರ ಇರತೀ ನಾವು ಬೌ ಅಂದ್ರೆ ಅಂಜಿಕ ಅದಕ್ಕೆ ಅದಕ್ಕೂ ನಾವು ಗೋಲಾಕಾರ ರಬ್ಬರ್ ಇರ್ತತಿ ಗೋಲಾಕಾರ ಹಿಗೋದ್ ಬವ ಅದನ್ನ ಹಾಕತಾರ ಯಾಕ ಚಕ್ರ ಆಕಾರ ಐತಿ ಹಂಗ ಹಾಕಿ ಬಿಡತಾರ ಹಾಕಿಂಗ್ ಬಂದೈತಿಲ್ಲ ನಿನ್ನ ಪ್ರಶ್ನೆಕ್ ಉತ್ತರ ಬಿಡುಗಡೆ ಎಲ್ಲಾ ಇವ್ನೂ ಅದ್ತಾನ್ರಿ ಸಹಿತ ಮುಗಿನಾಗ ಕೊಳ್ಳಾಗ ತಾಳಿ ನಂದೈತಿ ಕಾಲುಂಗ್ರ ನಂದೈತಿ ಅಂತ ಹೇಳ್ತಿ ಏ ಕೊಳ್ಳಾಗ ತಾಳಿ ಹೇಳಿ ನನ್ನ ಕೈಕಾಲ್ ವರ್ಷ ನನ್ನ ಮನೆಯಾಗ ಅತ್ತೇನ ಇಲ್ಲ ಕಾಲ ಕಾಲುಂಗ್ರ ಹಾಕಬಾರ್ದಿಲ್ಲ ನಿನಗ ಕೊಳೆಮಿ ಬಿದ್ದ ನೀನಾಗೆ ಬಾಂದ್ ಹಾಕಬೇಕಾಗ್ಯದ ಕೊಳೆಮಿ ಬಿದ್ದ ಹಾಕಿಲ್ಲ ಒಳ ಗುಲ್ಗುಚ್ಚಿ ಆಗೋಣ ಹಾಕ್ಯಾನ ಮೂರ್ ಮಂದಿಗೆ ಸುಮ್ ಸುಮ್ಕೊಂಡು ಕೂಡ ಹಂಗಿಲ್ಲ ಉಪ್ಪು ಉಂಡ್ ಶರೀರ ಒಳಗುಲ್ಗುಚಿ ಮೇಲಕ್ ಚಾಲು ಮಾಡ್ತದ ಮಂದಿ ಮನಿ ಹನಿ ಕಾಕಿ ಮಗ ಎಲ್ರ ಕಾಗಾಳಿ ತಾಂದಗಿಂದ ತಿಳ್ಕೊಂಡ ನಾಲ್ಕು ಮಂದಿ ಹಿರಿಯಾರನ ಕರ್ಕೊಂಡು ಕ್ಲೋಸರ್ ಗಾಡಿ ತುಂಬಕೊಂಡು ಬುತ್ತಿ ಕಟ್ಟಕೊಂಡ ನನ್ನ ಮನೆಗೆ ಬಾಂದ ಬಳಕ ನಾ ಎಸ್ ಅಂದಾಗ ಹೊರಗೆ ಹೊರ ಪೀಚ ಸರ್ಕೋ ಗಾಡಿ ಲೇಖೆ ಕಣದಲ್ ಬಾಡ್ಕೋತ ಬಾಡ್ಕೋ ಒಮ್ಮೆ ನಂಗಿಲ್ಲ ನಾ ಅದನ್ನ ಯಾಕಂದ್ರೆ ಹಂಗೇನು ಮಾತಾಡ್ಲಾಕ್ ಹೋಗ್ಬೇಡ ನಮ್ಮ ಬಾಯನ್ನ ಮನೆಯಾಗ ಬಿಟ್ಟು ಬಂದಿಲ್ಲ ಇರ್ಲಾ ನೀವ್ ಅದನ್ನ ಮಾಡ್ರಿ ಯಾಕ್ರಿ ಅನು ನಾಲಿಗೆನು ಅದ ಯಾಕೂ ಅದಕ್ಕ ಮಾತ ಮುತ್ತೈತಿ ಮಾತ ಮಾಣಿಕ್ಯತಿ ಐತಿ ಮಾತು ಅರಿತವ ಮಾಣಿಕ್ಯ ತಂದ ಮಾತು ಅದವ ಜಗಳವ ತಂದ ಅದಕ್ಕೆ ಎಲ್ಲಾ ನನ್ನಿಂದ ಆಗೈತಿ ಅಂತ ಹೇಳತಿ ಲಕ್ಷ್ಮಣ ಅದಕ್ಕೆ ಕೇಳ್ತಾರ ನೋಡ ಬಲ ಬ್ರಹ್ಮ ಎಡ ವಿಷ್ಣು ಇವ್ರಿಬ್ರು ಹುಟ್ಟ್ಯಾರ ತಾಯಿ ಬಗಲಾಗ ಇಲ್ಲೇ ತಗಲಾಗ ಕೂಡಿ ಆಕಿ ಕೂಡ ಇದನ್ನ ನಾವು ಮಾಡಿಟ್ಟಿಲ್ಲ ಪದ ಇದು ನಮ್ಮ ನಾವು ಇದು ನಾನ್ ಪದ ನಿಮ್ಮ ಪದ ಇವು ಬೇರೆ ಪುರಾಣ ಯಾರ ಸಾವಳಿಗೆ ಅವ್ರು ಮಾಡಿಟ್ಟಾರ ಇದನ್ನ ಜವಾಬ್ ಮಾಡ್ಬೇಕಾದ್ರ ಜೋಡ್ ಕಾಳಸದ್ ಬೇಕು ಹಳೆ ಬಂದು ಕಾಂಚಾ ಪೀಚಾ ಕೆಲಸ